ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾಳೆ ರಕ್ಷಾಬಂಧನ. ರಕ್ಷಾಬಂಧನದ ಮಹತ್ವ ಮತ್ತು ಈ ಹಬ್ಬ ಹೇಗೆ ಪ್ರಾರಂಭವಾಯಿತು ಎನ್ನುವುದರ ಬಗ್ಗೆ ನೋಡೋಣ. ಶ್ರಾವಣ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ರಕ್ಷಾಬಂಧನ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಸಂಬಂಧದ ಸಂಕೇತವಾಗಿದೆ. ಈ ಹಬ್ಬವು ಕೇವಲ ಒಂದು ದಾರದ ಬಂಧವಲ್ಲ, ಬದಲಾಗಿ ಪ್ರೀತಿ, ವಿಶ್ವಾಸ ಮತ್ತು ಗೌರವದ ಅವಿನಾಭಾವ ಬಂಧವಾಗಿವೆ. ಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಈ ಸಂಪ್ರದಾಯವು ಇನ್ನು ಭಾರತೀಯ ಸಂಸ್ಕೃತಿಯ ಪ್ರಮುಖ ಭಾಗವಾಗಿದೆ. ಆದರೆ ಈ ಹಬ್ಬವು ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಎಂದು ತಿಳಿಯೋಣ. ಪುರಾಣದ ಒಂದು ಕಥೆಯ ಪ್ರಕಾರ, ಒಮ್ಮೆ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಭೀಕರ ಯುದ್ಧ ನಡೆಯುತ್ತಿತ್ತು. ರಾಕ್ಷಸರ ಶಕ್ತಿ ಹೆಚ್ಚುತ್ತಿತ್ತು. ಇದರಿಂದಾಗಿ ದೇವತೆಗಳು ಸೋಲಲು ಪ್ರಾರಂಭಿಸಿದರು. ದೇವರಾಜ ಇಂದ್ರನು ಭಯಭೀತನಾಗಿ ಗುರು ಬೃಹಸ್ಪತಿಯ ಬಳಿಗೆ ಹೋದನು. ನಂತರ ಇಂದ್ರಾಣಿ, ಅಂದರೆ ಇಂದ್ರನ ಪತ್ನಿ, ಇಂದ್ರನನ್ನು ರಕ್ಷಿಸಲು ಮಂತ್ರಗಳಿಂದ ಪವಿತ್ರಗೊಳಿಸಿದ ನಂತರ ಅವನ ಕೈಗೆ ರೇಷ್ಮೆಯ ದಾರವನ್ನು ಕಟ್ಟಿದಳು. ಈ ದಾರದ ಪರಿಣಾಮದಿಂದ ಇಂದ್ರನು ಯುದ್ಧದಲ್ಲಿ ರಾಕ್ಷಸರನ್ನು ಸೋಲಿಸಿ ಗೆದ್ದನು. ರಕ್ಷಾಬಂಧನ ಇಲ್ಲಿಂದ ಪ್ರಾರಂಭವಾಯಿತು ಎಂದು ನಂಬಲಾಗುತ್ತದೆ. ಅಲ್ಲಿ ಹೆಂಡತಿ ತನ್ನ ಗಂಡನನ್ನು ರಕ್ಷಿಸಲು ರಕ್ಷೆಯನ್ನು ಕಟ್ಟಿದಳು. ಭಗವತ್ ಪುರಾಣದಲ್ಲಿ ಇನ್ನೊಂದು ಕಥೆ ಇದೆ. ವಿಷ್ಣು ವಾಮನನ ಅವತಾರವನ್ನು ತೆಗೆದುಕೊಂಡು ರಾಜ ಬಲಿಯಿಂದ ಮೂರು ಹೆಜ್ಜೆ ಭೂಮಿಯನ್ನು ಕೇಳಿದನು. ರಾಜ ಬಲಿ ಅವನಿಗೆ ಮೂರು ಲೋಕವನ್ನು ದಾನ ಮಾಡಿದನು. ನಂತರ ವಿಷ್ಣು ಅವನನ್ನು ಪಾತಾಳ ಲೋಕದ ರಾಜನಾಗಿ ಮಾಡಿದನು. ರಾಜ ಬಲಿಯ ಭಕ್ತಿಯಿಂದ ಮೆಚ್ಚಿದ ವಿಷ್ಣು ಅವನೊಂದಿಗೆ ಪಾತಾಳದಲ್ಲಿ ವಾಸಿಸಲು ಪ್ರಾರಂಭಿಸಿದನು. ಇದು ಲಕ್ಷ್ಮೀದೇವಿಯನ್ನು ಚಿಂತೆಗೀಡು ಮಾಡಿತು. ಅವಳು ಸಾಮಾನ್ಯ ಮಹಿಳೆಯ ರೂಪವನ್ನು ತೆಗೆದುಕೊಂಡು ರಾಜ ಬಲಿಗೆ ರಾಖಿ ಕಟ್ಟಿ ಅವನನ್ನು ತನ್ನ ಸಹೋದರನನ್ನಾಗಿ ಮಾಡಿದಳು. ಪ್ರತಿಯಾಗಿ ಅವಳು ರಾಜ ಬಲಿಯನ್ನು ವಿಷ್ಣುವನ್ನು ತನ್ನೊಂದಿಗೆ ವೈಕುಂಠಕ್ಕೆ ಕಳುಹಿಸುವುದಾಗಿ ಭರವಸೆ ನೀಡಬೇಕೆಂದು ಕೇಳಿದಳು. ರಾಜ ಬಲಿ ಆ ವಾಗ್ದಾನವನ್ನು ಪಾಲಿಸಿದನು ಮತ್ತು ವಿಷ್ಣುವನ್ನು ಹೋಗಲು ಬಿಟ್ಟನು. ಹೀಗಾಗಿ ರಕ್ಷಾಬಂಧನವು ಸಹೋದರ ಸಹೋದರಿಯರ ಸಂಬಂಧದ ಸಂಕೇತವಾಯಿತು. ಇದು ಬಹಳ ಪ್ರಸಿದ್ಧವಾದ ಐತಿಹಾಸಿಕ ಘಟನೆ.
ಮಧ್ಯಕಾಲೀನ ಅವಧಿಯಲ್ಲಿ ಮೇವಾರದ ರಾಣಿ ಕರ್ಣಾವತಿಯನ್ನು ಬಹದ್ದೂರ್ ಶಹ ಆಕ್ರಮಣ ಮಾಡಿದಾಗ ಅವಳು ತನ್ನನ್ನು ಮತ್ತು ತನ್ನ ರಾಜ್ಯವನ್ನು ರಕ್ಷಿಸಿಕೊಳ್ಳಲು ಮೊಘಲ್ ಚಕ್ರವರ್ತಿ ಹುಮಾಯೂನ್ಗೆ ರಾಖಿಯನ್ನು ಕಳಿಸಿದಳು. ರಾಣಿ ಕರ್ಣಾವತಿಯ ರಾಖಿಯನ್ನು ಗೌರವಿಸಿದ ಹುಮಾಯೂನ್ ತನ್ನ ಸಹೋದರಿಯನ್ನು ರಕ್ಷಿಸಲು ತಕ್ಷಣ ಮೇವಾರಕ್ಕೆ ದಂಡಯಾತ್ರೆ ಮಾಡಿ ಬಹದ್ದೂರ್ ಶಹನ ಜೊತೆ ಹೋರಾಡಿದನು. ಈ ಘಟನೆ ಹಿಂದೂ ಮುಸ್ಲಿಂ ಏಕತೆ ಮತ್ತು ಸಹೋದರತ್ವಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಇಂದಿನ ಕಾಲದಲ್ಲಿ ರಕ್ಷಾಬಂಧನ ಮಹತ್ವ ಕೇವಲ ಒಂದು ದಾರಕ್ಕಷ್ಟೇ ಸೀಮಿತವಾಗಿಲ್ಲ. ಈ ಹಬ್ಬವು ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ, ಗೌರವ ಮತ್ತು ಸಮರ್ಪಣೆಯನ್ನು ಪ್ರತಿಬಿಂಬಿಸುತ್ತದೆ. ಸಹೋದರಿ ತನ್ನ ಸಹೋದರನಿಗೆ ರಾಖಿ ಕಟ್ಟುತ್ತಾಳೆ ಮತ್ತು ಅವನ ದೀರ್ಘಾಯುಷ್ಯ ಮತ್ತು ಸಂತೋಷವನ್ನು ಬಯಸುತ್ತಾಳೆ. ಆದರೆ ಸಹೋದರ ತನ್ನ ಸಹೋದರಿಯನ್ನು ರಕ್ಷಿಸುವುದಾಗಿ ಭರವಸೆ ನೀಡುತ್ತಾನೆ. ಈ ದಿನ ಇಡೀ ಕುಟುಂಬವನ್ನು ಒಟ್ಟಿಗೆ ತರುತ್ತದೆ. ದೂರದಲ್ಲಿರುವ ಸಹೋದರ ಸಹೋದರಿಯರು ಸಹ ಈ ದಿನದಂದು ಪರಸ್ಪರ ಭೇಟಿಯಾಗಲು ಪ್ರಯತ್ನಿಸುತ್ತಾರೆ. ಇದು ಸಾಮಾಜಿಕ ಏಕತೆ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುತ್ತದೆ. ಇದು ರಕ್ಷಾಬಂಧನದ ಬಗ್ಗೆ ಮಾಹಿತಿ.